ಅತ್ತೆ ಅತ್ತೆ ನೀರ್ ಕಾದ್ವಾ? ಏ ಇನ್ನ ಈಗ ಉರಿ ಹಾಕಿದೀನಿ ಕಣೆ, ಕಾಯ್ತದವಿ. ಸರಿ ಸರಿ, ಕಾದ್ಮೇಲೆ ಒಂದ್ ನಾಲ್ಕು ಚಂಬ ಬಕೆಟ್ ತೋಡಿಡತ್ತೆ. ಹ್ಮ್ ಆಮೇಲೆ ಹೋಗಿ ನೀರ್ ಹೊಯ್ಕೊಂಬರ್ತೀನಿ. ಆಮೇಲೆ ಸಾರು ಐತಲ್ಲ, ರಾತ್ರಿ ಮಾಡಿದ ಕೋಳಿ ಸಾರು, ಅದಕ್ಕೆ ಮುದ್ದೆ ಮಾಡ್ತೀನಿ. ಹ್ಮ್ ಹ್ಞೂ ಹಂಗೆ ಮಾಡು. ರಾತ್ರಿ ಕೋಳಿ ಸಾರು ಐತಲ್ಲ, ಅದಕ್ಕೆ ಮುದ್ದೆ ಮಾಡಿಡು. ಮತ್ತಿನ್ನೇನು ಮಾಡಕ್ ಹೋಕ್ಕಿ, ಬೇರೆ ಏನು ಮಾಡಕ್ ಹೋಗ್ಬೇಡ, ಅದೇನು ಉಳ್ದುತ್ತಲ್ಲ. ಹ್ಞೂ ಸರಿ ಕಣತ್ತೆ. ಅತ್ತೆ ಮತ್ತೆ ಸಣ್ಣ ಎದ್ದತ ಇಲ್ಲ? ಅಯ್ಯೋ ಏನೋ ಎದ್ದುಲ್ಲ ಕಣೆ ರಾತ್ರಿಯ. ಹ್ಞೂ ಅದೇನೋ ಜ್ಯೂಸು ಅನ್ಕೊಂಡು ಅದೇನೋ ಸಾರಾಯಿ ಕುಡಿದ್ಲಲ್ಲ, ಕುಡ್ದು ಹಂಗೆ ಯಾವ ತಾರುಗಳ್ನ ಆಡಿ ಮಕ್ಕನದ್ಕೆ ಒತ್ತಾತು. ಇನ್ನೆಲ್ಲಿ ಬೇಗ ಎದುರ್ತಾಳೆ ಇವಳು, ಗೊತ್ತಲ್ಲ ನಿನಗೆ, ಸಾರಾಯಿ ಕುಡಿದ್ರೆ ಇಳಿಯೋದು ಯೋಟ ತಕ್ಕತಿ ಅಂತಂದು. ಹ್ಞೂ ಅದಕ್ಕೆ ಏನು ಎದ್ದಿರಕ್ಕಿಲ್ಲ. ಹ್ಞೂ ಥೋ ಪಾಪ ಕಣತೆ ಅವತ್ತೆ. ಹ್ಞೂ ಹೆಂಗಾಡ್ತ್ ನೋಡ್ ರಾತ್ರಿ. ಈ ನಮ್ಮಯ್ಯಪ್ಪ ಅದನ್ನ ಅಲ್ಲಿ ಯಾಕಾದ್ರೂ ಇಟ್ಟುತ್ತೇನೋ. ನನಗಂತೂ ಇತ್ಲಾಗ ಅವತ್ತಾಡೋದಕ್ಕೆ ನಗ್ಬೇಕು, ಬೇಜಾರು ಮಾಡ್ಕೋಬೇಕು, ಏನ್ ಮಾಡ್ಬೇಕು ಅಂತಾನೆ ಗೊತ್ತಾಗ್ಲಿಲ್ಲ ಕಣತೆ. ಹ್ಞೂ ನಾನಂತೂ ಸುಮ್ಮನೆ ಬ್ಯಾಪಾಗಿ ನಿಂತ್ಬಿಟ್ಟಿದ್ ನೋಡು. ನನಗೂ ಹಂಗೆ ಆಗಿತ್ತು ಬಿಡತ್ತಾಗಿ. ಹ್ಞೂ ಏನ್ ಹೇಳ್ಬೇಕು ಏನ್ ಮಾಡ್ಬೇಕು ಅಂತಾನೆ ಗೊತ್ತಾಗ್ಲಿಲ್ಲ ಅವಳು ಹಂಗ ಆಡೋದ್ಕೆ. ಹ್ಞೂ ಅದೇನ ಹುಡುಗರು ಗಿಡುಗರು ಕುಡ್ದಿದ್ರೆ ಹೆಂಗತಿ, ಆ ಅವುಗಳು ಹಿಡ್ಕೊಂಡದ್ ಬಂತು ಕುಡಿಯಕ್ಕೆ. ಆ ಅದೇ ಸಮಯಕ್ಕೆ ಈಕಿ ಹೋಗಿ ಇಸ್ಕೊಂಡ್ ಕುಡ್ದಾಳೆ. ಆ ಹುಡುಗರು ಕುಡ್ದಿದ್ರೆ ಏನ್ ಮಾಡ್ಬೇಕಾಗಿತ್ತು? ಅದೇ ಅನ್ಕೊಂಡೆ ಕಣತೆ ನಾನು, ಹಾ ಈ ಹುಡುಗರು ಕುಡ್ದಿದ್ರೆ ಹೆಂಗ ಆಡ್ತಿದ್ವೋ ಇವನು ಅಂತಂದು. ಸರಿ ಸರಿ ಬಿಡು, ಈಗ ಆಗ ಹೋಗೈತೆ, ಅಂತದೇನ್ ಅನಾಹುತ ಆಗಿಲ್ಲಲ್ಲ. ಹ್ಮ್ ಹೆಂಗ ಇಸ್ಕೊಂಡ್ ಕುಡ್ದಾಳೆ, ಹಂಗ್ ಮೊತ್ ಬಂದ್ ಹಂಗ ಆಡಿದಾಳೆ ಪಾಪ. ಹ್ಮ್ ಆಕೇನ್ ಬೇಕು ಅಂತ ಹಂಗ ಆಡಿದ್ಲಿ ಪಾಪ ಕಣತೆ ಅವತ್ತೆ. <laughs> ನನಗಂತೂ ಒಂಥರ ಅನಿಸ್ತಿತ್ತು. ನೀನ್ ಎಲ್ಲಿ ನೊಕ್ರೆ ಅಯ್ಯೋ ನಮ್ ತಂಗಿ ನೋಡ್ಕೊಂಡು ಆಡ್ಕೊಂಡು ನಗ್ತಾಳೆ ಅಂತ ಎಲ್ಲಿ ಅನ್ಕಂತೀಯನೋ ಅಂತಂದು ನಗು ಬಂದ್ರು ನಗಕ್ಕಾಗ್ದಂಗ ಹಂಗೆ ಹಿಡಿದಿಟ್ಕೊಂಡ್ ಕುತ್ಕೊಂಡ್ಬಿಟ್ಟಿದ್ ನೋಡು. ಮತ್ತೆ ಆಕಿ ಆಡ ಅವತಾರ ಹಂಗಿತ್ತು ಬಿಡು. ಮತ್ತೆ ಎಂತರ ಆಗ್ಲಿ ನೊಕ್ತಿದ್ರು ಹಂಗಿತ್ತ ಆಕಿ ಅವತಾರ. ಹ್ಞೂ ಕಣತೆ ಪಾಪ. ಸರಿ ಸರಿ ಅದಿರ್ಲಿ, ಕಾಪಿ ಗೀಪಿ ಮಾಡಿ ಹಂಗೆ ಮಾಡಿರ್ತೀನಿ ಕಣತೆ. ಯಾರು ಏನು ಕೇಳಲೇ ಇಲ್ಲ ಕಾಪಿ ಅಂತಂದು. ಮಾವ ಏನು ಯಾಕ ಬರ್ಲಿಲ್ಲಪ್ಪ ಕೇಳಕ್, ಇನ್ನು ಮಾವ ಏನು ಎದ್ದಿಲ್ಲ, ಅದಕ್ಕೆ ಯಾರು ಬರ್ಲಿಲ್ಲ ನೋಡು, ಅಥವಾ ಮೈಯಾರ ತಕೊಂಬರೋಣ ಅಂತಂದು ಬಂದೆ. ಸರಿ ಸರಿ ಆತು. ರಂಗು ಎದ್ದಳೆ ನೋಡೋಗು. ಹ್ಞೂ ಎದ್ದುದ್ರ ಆಕಿಗೆ ಒಂದಿಟ್ಟು ಕಾಪಿ ಗೀಪಿ ಕೊಡಂತಿ. ಹ್ಞೂ ಪಾಪ ರಾತ್ರಿ ಎಲ್ಲ ಕುಡ್ದಳ, ತಲೆ ಹಿಡ್ದಂಗ ಆಗಿರ್ತತಿ, ಒಂದಿಟ್ಟು ಬಿಸಿದೇನಾರ ಕುಡಿಲಿ. ಹ್ಞೂ ಸರಿ ಕಣತೆ, ಎದ್ದತ್ತೆ ನೋಡ್ತೀನಿ ತಗ ಒತ್ತೆ. ಆಗ ನೋಡ ಅತ್ತೆನ ಬರ್ತೈತಿ ಈ ಕಡೆ, ಅಲ್ಲ ಎದ್ದತ್ತೆ. ಹೌದೇ, ಅಲ್ಲ ಎದ್ದಾಳೆ. ಹ್ಞೂ ಅಲ್ಲಿ ನೋಡು ತಲೆ ಹಿಡ್ಕೊಂಡ್ ಬರ್ತೈತಿ. ಹ್ಮ್ ಯಾಕೋ ತಲೆ ಹಿಡ್ದಿರ್ಬೇಕೇನ, ರಾತ್ರಿ ಕುಡ್ದುತ್ತಲ್ಲ ಅದಕ್ಕೆ ತಲೆ ಹಿಡ್ದೈತಿ ಅನ್ಸ್ತೈತಿ. ಆ ತಲೆ, ಆ ತಲೆ ಗುಂಡು, ತಲೆ ಯಾಕೋ ಬೆಳಗ್ಗೆಯಿಂದ ತುಂಬಾ ನೋಯ್ತಾ ಇದೆ ಕಣೆಯಮ್ಮ. ಅತ್ತೆ ಅದು ರಾತ್ರಿಯ ನೀನು ಜ್ಯೂಸ್ ಅನ್ಕೊಂಡು ಸಾರೆ ಕುಡಿದು ತಕ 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 ಡ್ಯಾನ್ಸ್ ಮಾಡ್ದಲ್ಲ, ಅದಕ್ಕೆ ಹೆಂಗೆ ತಲೆ ಹಿಡ್ದಂಗ ಆಗೈತಿ.
ಏನೇ ಹೇಳ್ತಾ ಇದೀಯಾ ನೀನು? ಹ್ಞೂ ಕಣತೆ. ಗುಂಡು, ಇವಳು ಏನ್ ಹೇಳ್ತಾ ಇದ್ದಾಳೆ? ಏ ಅಮ್ಮಯ್ಯ, ನಾನು ಅವಳಿಗೆ ಏನು ಅಂತ ಹೇಳ್ತೀನಿ, ನೀನು ಹೋಗಿ ಅವಳಿಗೆ ಒಂದಿಟ್ಟು ಕಾಪಿ ತಗೊಂಬರೋಗು. ಹ್ಞೂ, ಹಂಗೆ ನನಗೂ ಅವಳಿಗೆ ಇಬ್ರಿಗೂ ತಗೊಂಬ. ಹ್ಞೂ ಸರಿ ಕಣತ್ತೆ. ರಂಗು ಬಾಯಿಲಿ. ಗುಂಡು, ಏನಾಗಿದೆ ನನಗೆ? ಅವಳು ಹೇಳೋದ್ಲು ಲಾತ್ಲಿ ನೀವು ಏನೋ ಕುಡ್ದಿದ್ಲಿ ಅಂತ. ಏ ಕುತ್ಕ ಇಲ್ಲಿ, ಹೇಳ್ತೀನಿ ಏನಾತು ಅಂತಂದು. ಹಾ ಹೇಳು ಗುಂಡು, ಏನಾಯ್ತು? ಏ ರಾತ್ರಿ ಏನಾತು ಅಂತಂದ್ರೆ, ನೀನು ಸೀನು ಕ್ವಾಣೆಗೆ ಹೋಗಿದ್ಯಾ? ಅವನು ಕ್ವಾಣೆಗೆ ಯಾರ ಕೆಲ್ಸಕ್ಕೆ ಬರ್ತೀಯ ಅಂತ ಹೇಳಿ ಸಾರಾಯಿ ಬಾಟ್ಲು ಕೊಟ್ಟಿದ್ರಂತೆ, ಅದನ್ನ ಅಲ್ಲಿ ಇಟ್ಟಿದ್ದಾನೆ. ನೀನ್ ಅದನ್ನ ಜ್ಯೂಸು ಅಂತ ಅನ್ಕೊಂಡ್ ಕುಡ್ದಿದೀಯ ಸಾರಾಯಿನ. ಅದಕ್ಕೆ ರಾತ್ರಿ ಒಂದೀಟಿ ಕುಡ್ದಾರ ಆಡ್ತಾರಲ್ಲ, ಹಿಂಗ್ ಜೋರ್ ಜೋರ್ ಬಾಯಿ ಮಾಡೋದು, ಹಿಂಗೆ ಕುಣಿಯೋದು, ಹಂಗ್ ಮಾಡೋದಂಗ್ ಮಾಡ್ದೆ ನೀನ್ ಆಟೆಯ. ಹ್ಮ್, ನಿನ್ಗೇನು ಆಗಿಲ್ಲ. ಹಾ ಹೌದಾ ಗುಂಡು, ನಾನು ಆ ತಲ ಎಲ್ಲ ಆಡಿದ್ನಾ? ಹ್ಞೂ, ಹಂಗ ಆಡ್ದೆ ಒಂದ್ ಚೂಚೂರು ಹಿಂಗ್ ಸಣ್ಣ ಹುಡುಗರು ಮಾಡ್ದಂಗೆ ಡ್ಯಾನ್ಸ್ ಮಾಡೋದು, ಆ ಈ ಹಾಡು ಹೇಳೋದು ಅದೆಲ್ಲ ಮಾಡ್ದೆ. ಹ್ಞೂ ಹೋಗ್ಲಿ ಬಿಡು, ನೀನೇನು ಬೇಕು ಬೇಕಂತ ಮಾಡಿದ್ಯಾ? ಹ್ಞೂ, ಅದೇನೋ ಜ್ಯೂಸು ಅನ್ಕೊಂಡು ಸಾರಾಯಿ ಕುಡ್ದ್ಯಾರ, ಅದಕ್ಕಂಗೆ ಮೊತ್ತು ಬಂದಂಗೆ ಆಡ್ದೆ ಬಿಡು. ಅಯ್ಯಯ್ಯೋ ಗುಂಡು, ಎಲ್ಲಾಲು ನನ್ನ ನೋಡಿ ಏನ್ ಅನ್ಕೊಂಡ್ಲು? ಏನು ಅನ್ಕೊಂಡಿಲ್ಲ, ಏನ್ ಅನ್ಕನಕ್ ಹೋಗ್ತಾರಿ ಪಾಪ, ಅವ್ರಿಗೆ ಗೊತ್ತಿಲ್ವೇ ಆಕೆ ನಿಂಗೆ ಸುಮ್ ಸುಮ್ನೆ ಮಾಡ್ತಾ ಇದ್ದಾಳೆ. ಯೋನ ಹಿಂಗೆ ಮಾರ್ತಿಂಗೆ ಅದನ್ನ ಜ್ಯೂಸ್ ಅನ್ಕೊಂಡ್ ಸಾರೆ ಕುಡ್ದಳೆ, ಹಿಂಗ ಆಡ್ತದಾಳೆ ಅಂತ ಅನ್ಕೊಂಡ್ರು. ಎಲ್ಲ ಅವನ್ಗೆ ಬೋಯ್ದ್ರು, ಸೀನಿಗೆ ಯಾಕೆ ಅಲ್ಲಿಟ್ಟಿದ್ಯಾ ನೀನು ಅಂತ ಹೇಳಿ. ಆಟೆಯ ಪಾಪ, ಯಾರು ಏನು ಅನ್ಕೊಂಡಿಲ್ಲ. ಹ್ಞೂ, ನೀನ್ ಯಾಕೆ ಯಾರು ಏನೋ ಅನ್ಕೊಂಡ್ರು ಅಂತ ಬೇಜಾರು ಮಾಡ್ಕೊಳಕ್ ಹೋಗ್ತೀಯ? ನೀನೇನು ಹೊರಗೆ ಹೋಗಿ ರೋಡ್ನೇ ಕುಡ್ದೀಯ, ಮನೆಯವ್ರ ಇದ್ರಿಗೆ ಹಂಗೆ ಮಾಡ್ದೆ ಆಟಯ್ಯ. ಹ್ಞೂ, ಅದೇನು ಬೇಕು ಅಂತ ಮಾಡಿದ್ಯಾ? ಯೋನ ಮಿಸ್ ಆಗಂಗೆ ಆಗೈತಿ. ಹ್ಞೂ ಬಿಡು, ಅದಕ್ಕೆಲ್ಲ ಹಿಂಗೆ ಬೇಜಾರು ಮಾಡ್ಕೊಂಬೇಡ. ಹ್ಞೂ, ಈಗ ಆಗಿದ್ದ ಆಗ ಹೋಗೈತದೆಲ್ಲ, ಆಗ ಹೋಗಿರೋದು ಅದು ನೀವನ್ನದನ್ನ ತಲೆಗೆ ಹಾಕ್ಯಂತೀಯ? ಹ್ಞೂ ಬಿಡೋದನ್ನ ಬಿಟ್ಟಾಕು. ಆಗ್ಲೂ ಗುಂಡು ತುಂಬಾ ಬೇಜಾರಾಗ್ತಿದೆ ಕಣೆ, ನಾನು ಆ ಥರ ಎಲ್ಲ ಮಾಡಿದ್ನಾ? ಏ ಈಗ ಹೋಗ್ಲದ್ ಬಿಟ್ಟಾಕು ಅಂತ ಹೇಳಿದ್ನಲ್ಲ. ಹಾ ನಡ್ ನಡಿ. ಹ್ಞೂ ಬಿಸಿನೀರು ಕಾದತೆ, ಮೈ ತಕ್ಕೊಂಡು ಬೇರೆ ಅಂಗಿ ಹಾಕ್ಯಂದು ಬಿಸಿ ಬಿಸಿಯ ಊಟ ಉಂಡ್ಬಿಟ್ಟು ಹ್ಞೂ ಸ್ವಲ್ಪ ಹೊತ್ತು ಸುಧಾರಿಸ್ಕೆ ನಡಿ. ಹ್ಞೂ ಅದ್ ನೀವನ್ ಆಗ ಹೋಗಿರೋದ್ನ ಮಾತಾಡ್ಕೊಂಡು ಕೂತ್ಕೊಂತೀಯ ಅದ್ರಲ್ಲೇ. ಅಯ್ಯೋ, ಎಲ್ಲಾಲು ನನ್ನ ನೋಡಿ ನನ್ನ ಬಗ್ಗೆ ಏನ್ ಅನ್ಕೊಂಡ್ಲೋ ಏನೋ. ಏನು ಅನ್ಕೊಂಡಿಲ್ಲ ಅಂತ ಹೇಳಿಲ್ವೇ? ಹಾ, ಈಗ ಯೋನಿಗ ಮಕ ಹಿಂಗ್ ಮಾಡ್ಕೊಳದ್ ಬಿಟ್ಟು ಆ ನೊಕ್ಕಂತ ಇರ್ತೀಯ ಯೋ ನಿಂಗೆ ನಾನು ನಿನ್ನಂಗೆ ಬೇಜಾರಾಗಿ ಕೂತ್ಕಂದ್ಲೆ.
ಅಯ್ಯೋ ಬೇಡ ಗುಂಡು, ನೀನು ನನಗೋಸ್ಕರ ಈ ತರ ಎಲ್ಲ ಬೇಜಾರು ಮಾಡ್ಕೋಬೇಡ. ಸರಿ ಹಂಗಾದ್ರೆ ಇವಾಗ ಹ್ಞೂ ಒಂದಿಟ್ ನಗು, ಇವನ್ ಆಗ್ಬಾರ್ದು ಇವನ್ ಆಗಿಲ್ಲ. ಹ್ಞೂ ನೀನ್ ಯಾಕಂಗ ಆಡ್ತಿದೀಯ ಇವನು? ಸಲಿಗುಂಡು, ಆಗ್ಲಿ ನನ್ನಿಂದ ಯಾರಿಗೂ ಏನು ತೊಂದರೆ ಆಗಿಲ್ಲ ತಾನೇ? ಏ ಇಲ್ಲ, ಹಾ ಅದು ಒಂದೀಟ ತಕ ತಕ ಕುಣ್ದೆಲ್ಲ, ಹ್ಮ್ ಅದಕ್ಕೆಯ ಇದೇನ್ ಹಿಂಗ ಆಗೋತಲ್ಲ ಇವಳಿಗೆ ಅಂತಂದು ಒಂದೀಟ್ ಹಂಗ ಅನ್ಸಿತ್ತು ಆಟೆಯ. ಹ್ಮ್ ಹಂಗೇನ್ ಯಾರಿಗೇನು ತೊಂದ್ರೆ ಆಗಿಲ್ಲ. ಹೌದಾ? ಸಲಿ ಗುಂಡು. ಗುಂಡು, ಮತ್ತೆ ನಾನು ವಾಪಸ್ ಊರಿಗೆ ಇವತ್ತು ಹೋಗೋಣ ಅಂತ ಅನ್ಕೊಂಡಿನಿ. ಅಯ್ಯೋ ಇವತ್ತೇ ಹೋಗ್ತೀಯ? ಏ ಬ್ಯಾಡ್ ಕಣೆ ರಂಗು, ಇವತ್ತು ಒಂದಿನ ಇರೆ. ನಿನ್ನೆ ಬಂದೀಯಾ ಇವತ್ತು ಹೊಕ್ಕಿನಿ ಅಂತೀಯಲ್ಲೇ. ಇನ್ನೊಂದು ಎರಡು ದಿವಸ ಇದ್ದು ಹೋಗಂತೆ, ಸುಮ್ಕಿರು. ಹ್ಞೂ ನೀನಿನ ವಾಲಾಮ ಇದನ್ನೆಲ್ಲ ನೋಡಿಲ್ವಲ್ಲ, ತೋಟ ಗೀಟ ಎಲ್ಲೂ ಕರ್ಕಂಡೆ ಹೋಗಿಲ್ಲ ನಿನ್ನ. ಹ್ಞೂ ಇವತ್ತು ಇಬ್ರುವ ವಾಲ್ತಕ್ಕೆ ಹೋಗ್ಬರೋಣಂತೆ. ಹ್ಞೂ ಸುಮ್ಮನಿರು, ಹೊಲ ತೋಟ ಎಲ್ಲ ನೋಡ್ಕೊಂಬರೋಣಂತೆ. ಹ್ಞೂ ಇವತ್ತೇನು ಹೋಗೋದು ಬೇಡ. ಹ್ಞೂ ಇನ್ನೊಂದು ಎರಡು ದಿವಸ ಇದ್ದು ಆಮೇಲೆ ಹೋಗುವಂತೆ. ಅದು ಇನ್ನು ಸಲಿಗುಂಡು, ಅಲ್ಲಿ ಪ್ಲವೀನ ಅವ್ನು ಸ್ಕೂಲ್ಗೆ ಹೋಗ್ಬೇಕು, ಇದೆಲ್ಲ ಇದೆ ಅಲ್ವಾ? ಏನು ಆಗಕ್ಕಿಲ್ಲ ಬಿಡೆ ರಂಗು. ಆದ್ಲೂ ಗುಂಡು ಅವಲಪ್ಪ ಬೈತಾನೆ ಕಣೆ. ಯೋನ್ ಬೈಯಕ್ಕಿಲ್ಲ ಬಿಡು. ಹ್ಞೂ ನಾನು ನಿನ್ನೆ ಅವನಿಗೆ ಹೇಳಿದ್ದೆ, ಹ್ಞೂ ಫೋನ್ ಮಾಡಿದ್ನಲ್ಲ ಹೇಳಿದ್ದೆ, ಏ ನಿಮ್ಮ ಅಮ್ಮಯ್ಯನ ಇನ್ನೊಂದು ಎರಡು ದಿವಸ ಇಟ್ಕೊಂಡು ಕಳಿಸ್ನಪ್ಪ, ಹ್ಞೂ ಅಪ್ರೂಪಕ್ಕೆ ಬಂದಾಳೆ ಅಂತ ಹೇಳಿದ್ದೀನಿ ಬಿಡು ಫೋನ್ ಮಾಡಿ. ಅವನೇನು ಬೈಯಕ್ಕಿಲ್ಲ. ಹ್ಞೂ ಅವನು ಆಯ್ತು ದೊಡ್ಡಮ್ಮ ಅಂತ ಹೇಳಿದಾನೆ. ಹೌದಾ? ಹಾಗಾಗ್ಲೇ ಸಲಿಗುಂಡು. ಅತ್ತೆ ತಗೊಳ್ರಿ ಕಾಪಿನ. ಹ್ಞೂ ತಂಬ ತಂಬ, ಮೊದ್ಲು ರಂಗು ಕೊಡು, ಪಾಪ ಆಕಿಗೆ ತಲೆ ಹಿಡ್ದಂಗಾಗೈತೆ. ಹ್ಞೂ ಬಿಸಿ ಬಿಸಿ ಒಂದನಿ ಕುಡಿಲಿ. ಅತ್ತೆ ಚೆನ್ನಾಗದಿ ಇವಾಗ? ಹ್ಞೂ ಕಣೆಯಮ್ಮ ಚೆನ್ನಾಗಿದ್ದೀನಿ. ಅತ್ತೆ ರಾತ್ರಿ ಅಂತೂ ನೀವಂತೂ ಭಾರಿ ಚೆನ್ನಾಗಿ ಡ್ಯಾನ್ಸ್ ಮಾಡಿದೆ ಬಿಡು. ನಾನಂತೂ ಯಾವತ್ತೂ ನೋಡಿದ್ದಿಲ್ಲ ನೀನಂಗ್ ಡ್ಯಾನ್ಸ್ ಮಾಡೋದು. ಹಾಡು ಏನತ್ತೆ ಅಷ್ಟ್ ಚೆನ್ನಾಗಿ ಹೇಳ್ತೀಯ, ಡ್ಯಾನ್ಸ್ ಏನತ್ತೆ ಹಂಗ್ ಮಾಡ್ತೀಯ, ಓ ಭಾರಿ ಚೆನ್ನಾಗ್ ಗೊತ್ತು ಬಿಡು. ನನಗಂತೂ ನಿನ್ ಜೊತೆಗೆ ನನಗೂ ಕುಣಿಯಂಗಾಗ್ಬಿಟ್ಟಿತ್ತು, ಅಷ್ಟ್ ಚೆನ್ನಾಗಿ ಡ್ಯಾನ್ಸ್ ಮಾಡ್ಬಿಟ್ಟೆ. ಹೌದೇನೆ, ನಾನು ಅಷ್ಟು ಚೆನ್ನಾಗಿ ಡ್ಯಾನ್ಸ್ ಮಾಡಿದ್ನಾ? ಹ್ಞೂ ಕಣತೆ, ಯಾ ಹೀರೋಯಿನ್ಗೂ ಕಡಿಮೆ ಇಲ್ಲ, ಹಂಗ್ ಮಾಡ್ದೆ. ಏ ಹೋಗೆ ಅಮ್ಮ, ಹಂಗೆಲ್ಲ ಹೇಳ್ಬೇಡ, ನಂಗೆ ನಾಚಿಕೆ ಆಗುತ್ತೆ. ಏ ಅದೆಂತ ನಾಚಿಕೆ, ರಾತ್ರಿ ನೋಡ್ರಿ ಎಲ್ಲರಿದ್ರಿಗೂ ಹಂಗ್ ಡ್ಯಾನ್ಸ್ ಮಾಡಿದ್ಯಾ? ಮಾವ ಇತ್ತು, ನಮ್ಮ ಯಪ್ಪಿತ್ತು, ಆ ಮಾವ ಏನಿದ್ರಿಗೆ ಡ್ಯಾನ್ಸ್ ಮಾಡಿದ್ಯಾ, ಈಗೆಂತ ನಾಚಿಕೆ? ಅಯ್ಯೋ ಹೌದೇನೆ, ಲಂಗು ಮಾವನು ನೋಡಿದ್ದ? ಹ್ಞೂ ಮತ್ತೆ ನೀವು ಆ ಮಾವಯ್ಯನ ಬಾಬಾಲೋ ಲಸಿಕಾ ಲಸಿಕಾ ಅಂತಂದು ಆ ಮಾವಯ್ಯಗೆ ಹಾಡು ಹೇಳಿ ಡ್ಯಾನ್ಸ್ ಮಾಡಿದೆ.
ಹಾ ಹೌದೇನೆ, ನಾನು ಆ ತಲ ಮಾವಯ್ಯನ ಕಲದ್ನ? ಹ್ಞೂ ಕಣತೆ, ಅಷ್ಟೇ ಅಲ್ಲ, ಮತ್ಯಾವ್ದದು ಯಾವ್ದದು? ಹ್ಞೂ ಲಂಬೆ ಈ ವೈಯಾಲದ ಲಂಬೆ, ಲಂಬೆ ನಾ ಕಲ್ಪೂಲದ ಲಂಬೆ ಅಂತಂದು ಯೋನತೆ ನೀನು ರಂಬೆ ಹೋಗಿ ಲಂಬೆ ಮಾಡ್ಬಿಟ್ಟು ಕೂರ್ಸ್ಬಿಟ್ಟಿದ್ದೆ. ಅಯ್ಯಯ್ಯೋ, ನನಗಂತೂ ನಗ್ಬೇಕು ಅಳ್ಬೇಕು ಗೊತ್ತಾಗ್ತಿರ್ಲಿಲ್ಲ ಕಣತೆ. ಆದ್ರೂ ನಗು ಬಂದಿತ್ತು, ಎಲ್ಲ ಏನ್ ಅನ್ಕೊಂತಾರೆ ಅಂತಂದು ಅಯ್ಯ ಸುಮ್ಮನೆ ಇದ್ಕೊಂಡ್ಬಿಟ್ಟಿದ್ ನೋಡತ್ತೆ. ಲೇ ಅಮ್ಮಯ್ಯ, ಕೊಡೆ ಕಾಪಿ ತಣಗಾಕತ್ತೆ. ಓ ಯೋನ್ ಹಂಗೆ ರಾತ್ರಿ ನನಗ್ ಪುರಾಣ ಹೇಳ್ಕೊಂಡ್ ನಿಂತ್ಕೊಂಡ್ಬಿಟ್ಲು. ಮೊದ್ಲೇ ಹಾಕಿ ನಾನ್ ಯೋನ್ ಮಾಡಿದ್ನ ಯೋನು ಎಲ್ಲರೂ ನನ್ ನೋಡಿ ಯೋನ್ ಅನ್ಕೊಂಡ್ರೆ ಯೋನ ಅಂತ ಬೇಜಾರಾಗಿದ್ದಾಳೆ. ಮತ್ ಇನ್ನೋಟಿ ಹೇಳ್ತಾಳೆ ಹಿಂಗ್ ಮಾಡಿದ್ಲು ಹಂಗ್ ಮಾಡಿದ್ಲು ಅಂತಂದು. ಆಕಿ ಮತ್ ಬೇಜಾರಾಗಕ್ಕಿಲ್ಲ, ಬರೀ ಹಿಂಗೆ ಮಾಡೋದ್ ನೋಡಿ ನೀನು. ಆ ಕೊಡೆ ಕಾಪಿನ, ಸಾಕು ಹೋಗಿ ನೀರ್ ತೋಡಿದೀನಿ, ಕಡೆ ಮೈ ತಕ್ಕೊಂಡು ಹೋಗಿ ಮುದ್ದೆ ಮಾಡೋಗಿ ಬಿಸಿ ಬಿಸಿದು ಉಣ್ತಾಳೆ. ಅಯ್ಯೋ ಹೌದೇನತ್ತೆ, ಸರಿ ಸರಿ ಬಿಡು, ಗೊತ್ತಾಗ್ಲಿಲ್ಲ. ನಾನೇನ ಅವತ್ತು ತಮಾಷೆಗಂಗ್ ಅನ್ಕೊಂತತೆ, ಅದ್ನೇನು ಸೀರಿಯಸ್ ತಗೊಳಲ್ಲ ಅಂತ ಹಂಗ ಒಂದೇ ಆಟೆಯ. ಹ್ಮ್ ಸಣ್ಣತೆ, ಏ ನಾ ಮಾತಾಡಿದ್ದಲ್ಲ ಹಂಗೆ ನೀನು ಸೀರಿಯಸ್ ತಗೊಂಬೇಡ ಕಣತೆ, ಸುಮ್ನೆ ತಮಾಷೆ ಮಾಡ್ದೆ ಆಟೆಯ. ಹ್ಞೂ ಸಾಕ್ ಸಾಕ್ ನಿನ್ ತಮಾಷೆ, ಹೋಗ್ ಹೋಗು. ಹ್ಞೂ ಸರಿ ಕಣತೆ, ಇಲ್ಲಿ ಇಡ್ತೀನಿ ಕಾಪಿನ, ಕುಡೀರಿಬ್ರು. ಹ್ಞೂ ಇಡು ಇಡು, ಇಟ್ಬಿಟ್ಟು ಹೋಗು. ನೋಡಿದ್ರಲ್ಲ ಗೆಳೆಯರೆ, ನಾನು ಇಲ್ಲೇ ನಿಂತ್ಕೊಂಡು ಇನ್ನು ನಗ್ತಾ ಇದ್ರೆ ನಮ್ಮ ಅತ್ತೆ ಅವ್ರ ತಂಗಿ ನಮ್ಮ ತಂಗಿ ನೋಡ್ಕೊಂಡು ಆಡ್ಕೊಂಡು ನಗ್ತಾಳೆ ಅಂತಂದು ಇನ್ನು ನನ್ನ ಮೇಲೆ ರೇಗಕ್ಕೆ ಶುರು ಮಾಡ್ತತಿ. ಹ್ಞೂ ನಾನೀಗ ಇಲ್ಲಿಂದ ಹೋಗ್ಕೊನಿ. ಆದರೂ ಅವತ್ತೆ ಆಡಿದ ಹಾಡು ಚೆನ್ನಾಗಿತ್ತು. ಹ್ಞೂ ಲಂಬೆ ಈ ವಯ್ಯಾಲದ ಲಂಬೆ, ಗೊಂಬೆ ನಾ ಕಲ್ಪೂಲದ ಗೊಂಬೆ, ಇವತ್ತೆ ಹಾಡು ತುಂಬ ಚೆನ್ನಾಗಿರ್ತವೆ. ಹ್ಞೂ ಈ ರಾ ಎಲ್ಲೆಲ್ಲಿ ಬರುತ್ತಾ ಅಲ್ಲಿ ಲಾ ಸೇರ್ಸಿ ಆಡ್ಬಿಟ್ರೆ ಇನ್ನು ಯೋ ಚೆನ್ನಾಗಿರುತ್ತೆ. ಆ ಹಾಡಿಗೊಂದು ಕಳೆ ಬಂತು, ಲಂಬೆ ರಾಂಬೆ ಹೋಗಿ ಲಂಬೆ ಆಗಿತ್ತು. <laughs> ನನಗಂತೂ ನಕ್ಕು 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 ಸಾಕಾಗಿತ್ತು, ಲಂಬೆ ಈ ವಯ್ಯಾಲದ ಲಂಬೆ ಅಂತಂದು. ನೋಡಿದ್ರಲ್ಲ ಗೆಳೆಯರೆ, ಈ ಸೊಸೆಂದ್ರುಗಳಿಗೆ ಏನಾರ ಸಿಕ್ಬಿಟ್ರೆ ಹಂಗೆ ಅದನ್ನೇ ತಿರ್ಗಾ ಮುರ್ಗಾ ತಿರ್ಗಾ ಮುರ್ಗಾ ಆಡ್ಕೊಂಡಂಗ ನಗ್ತಿರ್ತಾರೆ. ಹ್ಮ್ ನೋಡ್ರಿ, ನಿಮ್ಮ ಮನೆಯಲ್ಲೂ ಈ ತರ ಹಿಂಗ್ ಸೊಸೆಂದ್ರುಗಳು ಇರ್ತಾಳ, ಹಿಂಗೇನಾರ ನಡೆದ ಘಟನೆನ ಹಿಂಗ್ ಹೇಳ್ಕೊಂಡು ಆಗ್ಲಲ್ಲ ಆಡ್ಕೊಂಡ್ ಆಡ್ಕೊಂಡ್ ನಗ್ತಾರ. ಹಂಗೇನಾರ ಇದ್ರೆ ಕಮೆಂಟಲ್ಲಿ ತಿಳಿಸ್ರಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಂಗೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ಧನ್ಯವಾದಗಳು.